ಹಾಯ್ ಸರ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರನ್ನ ಯಾವ ಥರ ಇಂಪ್ರೆಸ್ ಮಾಡೋದು, ಕನ್ಯಾ ರಾಶಿಯವರು ನಿಮ್ಮತ್ತ ಅಟ್ರಾಕ್ಷನ್ ಆಗಬೇಕಾದ್ರೆ ನೀವು ಗಮನ ಹರಿಸಬೇಕಾದ ಕೆಲವು ಸಂಗತಿಗಳು, ಈ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಸಾಮಾನ್ಯವಾಗಿ ನೀವು ಕನ್ಯಾ ರಾಶಿಯವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಮೊದಲನೇದಾಗಿ ಇವರಿಗೆ ಈ ಕನ್ಯಾ ರಾಶಿಯವರಿಗೆ ಅವರು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರಬೇಕು. ನೀವು ಇವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ನಿಮ್ಮ ಒಂದು ಮಾತಿನ ಶೈಲಿ ಮತ್ತು ತುಂಬ ಆಕರ್ಷಕವಾದ ಮಾತಿನ ಶೈಲಿ ಇದು ತುಂಬ ಚೆನ್ನಾಗಿರಬೇಕು. ಈ ಥರ ಒಂದು ಗುಣ ನಿಮ್ಮಲ್ಲಿದ್ದರೆ ನೀವು ಅವರನ್ನು ಬೇಗ ಒಂದು ಇಂಪ್ರೆಸ್ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತು ಇವರಿಗೆ ಕನ್ಯಾ ರಾಶಿಯವರಿಗೆ ತಮ್ಮ ಇವರ ಇಷ್ಟ ಕಷ್ಟವನ್ನು ಅರ್ಥ ಮಾಡಿಕೊಂಡ್ರೆ ಕೂಡ ಇವರು ಒಂದು ತುಂಬ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಇವರು ಜೀವನದಲ್ಲಿ ಸ್ಥಿರತೆಯನ್ನು ಹೆಚ್ಚು ಇಷ್ಟಪಡ್ತಾರೆ ಲೈಫಲ್ಲಿ. ಅಂದರೆ ಇವರನ್ನ ಯಾರೇ ಕೂಡ ಇಂಪ್ರೆಸ್ ಮಾಡಬೇಕಾದ್ರೂ ಆ ವ್ಯಕ್ತಿ ಲೈಫಲ್ಲಿ ಸ್ಥಿರತೆಯನ್ನು ಹೊಂದಿರಬೇಕು. ಮತ್ತು ಇವರು ಕನ್ಯಾ ರಾಶಿಯವರಿಗೆ ತಮ್ಮನ್ನೊಂದು ಕೇರಿಂಗ್ ಮಾಡುವವರು ಮತ್ತು ತುಂಬ ಒಂದು ಸಪೋರ್ಟ್ ಮಾಡುವವರು ಇದ್ದರೆ ಇವರು ತುಂಬ ಒಂದು ಆಕರ್ಷಿತರಾಗ್ತಾರೆ ಅಂತ ಆಕರ್ಷಿತರಾಗ್ತಾರೆ. ಮತ್ತು ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ಈ ಕನ್ಯಾ ರಾಶಿಯವರ ಜೊತೆ ನೀವೇನಾದರೂ ಸ್ವಲ್ಪ ಅಟ್ಯಾಚ್ ಆಗಬೇಕಂತಿದ್ರೆ ಇವರಿಗೆ ಇವರ ಸ ಜೊತೆ ಸಂಬಂಧದಲ್ಲಿ ಸಮರ್ಪಣಾ ಭಾವನೆ ಹೊಂದಿರಬೇಕು. ಅಂದರೆ ಸಂಬಂಧದಲ್ಲಿ ಒಟ್ಟಾರೆಯಾಗಿ ಸಂಬಂಧ ಮಾಡಿದರೆ ಆಗಲ್ಲ, ಸರಿಯಾಗಿ ಒಂದು ಸಮರ್ಪಣಾ ಒಂದು ಮನೋಭಾವನ ಹೊಂದಿರಬೇಕು. ಮತ್ತು ಇವರಿಗೆ ಕನ್ಯಾ ರಾಶಿಯವರಿಗೆ ಇವರ ಇವರ ಕಷ್ಟದ ಸಂದರ್ಭದಲ್ಲಿ ಇವರ ಜೊತೆ ಇರುವಂಥ ವ್ಯಕ್ತಿಗಳನ್ನು ಇವರು ತುಂಬ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಅಂದರೆ ಇವರ ಕಷ್ಟಕ್ಕೆ ಆಗುವಂಥ ವ್ಯಕ್ತಿಗಳನ್ನು ವ್ಯಕ್ತಿಗಳಿಗೆ ಇವರು ಮೊದಲ ಮಹತ್ವವನ್ನು ಕೊಡ್ತಾರೆ. ಮತ್ತು ಆ ವ್ಯಕ್ತಿಯು ತುಂಬ ಒಂದು ಬುದ್ಧಿಶಾಲಿ, ಪ್ರತಿಭಾಶಾಲಿ ಆಗಿದ್ದರೂ ಕೂಡ ಇವರನ್ನು ಅವರತ್ತ ಆಕರ್ಷಿತರನ್ನಾಗಿ ಮಾಡ್ತದೆ. ಮತ್ತು ಯಾವುದೇ ವ್ಯಕ್ತಿ ಒಬ್ಬ ತುಂಬ ಸ್ಮಾರ್ಟ್ ಆಗಿದ್ದು ವಿಶೇಷವಾದ ಒಂದು ಬುದ್ಧಿಕೌಶಲ್ಯನ ಹೊಂದಿದರೆ ಅದು ಕೂಡ ಇವರಿಗೆ ಒಂದು ತುಂಬ ಒಂದು ಅಟ್ರಾಕ್ಷನ್ನು ಕೊಡ್ತದೆ. ಮತ್ತು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ಸಾಮಾನ್ಯವಾಗಿ ಕನ್ಯಾ ರಾಶಿಯವರು ಈ ಸತ್ಯವನ್ನು ಜಾಸ್ತಿ ಹೆಚ್ಚು ಇಷ್ಟ ಇಷ್ಟಪಡ್ತಾರೆ. ಅಂದರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದು ಈ ಥರ ಎಲ್ಲ ಅವರಿಗೆ ಆಗಲ್ಲ. ಏನಿದ್ರೂ ಕೂಡ ಸತ್ಯವನ್ನು ಇಷ್ಟಪಡ್ತಾರೆ. ಮತ್ತು ತುಂಬ ಒಂದು ವಾಸ್ತವಿಕತೆ ಇಷ್ಟ ಇವರಿಗೆ. ವಾಸ್ತವಿಕ ಜೀವನ ತುಂಬ ಇಷ್ಟ. ಅಂದರೆ ನಾಟಕೀಯ ಜೀವನ ಇದೆಲ್ಲ ಆಗಲ್ಲ. ನೀವು ಒಂದು ವೇಳೆ ವಾಸ್ತವಿಕ ಜೀವನಕ್ಕೆ ಹತ್ತಿರ ಆಗಿದ್ದರೆ ಇವರಿಗೆ ಇವರನ್ನು ತುಂಬ ಒಂದು ಇಂಪ್ರೆಸ್ ಮಾಡ್ಬೋದು. ಇದು ಕನ್ಯಾ ರಾಶಿಯರನ್ನು ಇಂಪ್ರೆಸ್ ಮಾಡೋ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.